ಕೇಳಿದೆಲ್ಲ ವರ ಕೊಡುವಂಥ ಒಂದು ಕಲ್ಲಿನ ಒಳಗೆ ಸೃಷ್ಟಿ ಆಗಿರುವಂಥ ಮೂರು ದೇವರ ಬಗ್ಗೆ ಈ ವಿಡಿಯೋ ಒಳಗೆ ನಾನು ತಿಳಿಸ್ಕೊಡ್ತೇನೆ. ಯಾರು ಅಂತ ಹೇಳಿದ್ರೆ ಕೊಡ್ಲಿ ಒಳಗೆ ಇರುವಂಥ ಒಡೆಯ ಹನುಮಾನ್ ದೇವಸ್ಥಾನ. ಇವ್ರು ಅಲ್ಲಿದ್ದವ್ರ ಸಿಕ್ಕಿದವ್ರು, ಫ್ರೆಂಡ್ ದೋಸ್ತ ಆದವ್ರಿ. ಬರ್ರಿ ಅಂತಂದು, ಬಿಸಿಲೇನು ದೇವ್ರಿದ್ದಂಗೆ, ಬಿಸಿಲೇನು ಬೀಗರಿದ್ದಂಗೆ, ಹೋಗಿ ಬರಮಾರ ಅಂತಂದು ಬಂದರು. ಗುಣ ಆಯಿತು. ಇಬ್ಬರಿಗೆ ತುಂಬ ಧನ್ಯವಾದಗಳು, ಶುಭವಾಗಲಿ. ಇವತ್ತಿನ ವಿಡಿಯೋ ಒಳಗೆ ನಾನು ಪವರ್ಫುಲ್ ದೇವರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದೇ ಒಡೆಯ ಹನುಮಾನ್ ದೇವಸ್ಥಾನವನ್ನು ವಿಶೇಷತೆ ಅಂತ ಹೇಳಿದ್ರೆ, ಒಂದೇ ಕಲ್ಲಿನ ಒಳಗೆ ಮೂರು ದೇವರ ಉದ್ಭವ ಆದಂಥ ಮೂರ್ತಿ ಈ ದೇವಸ್ಥಾನದ ಒಳಗೆ ಅದ. ಯಾರು ಮೂರು ದೇವರುಗಳು ಅಂತ ಹೇಳ್ತೇನೆ, ಕೇಳ್ರಿ. ಒಂದು ಹನುಮಾನ್ ದೇವಸ್ಥಾನ, ಒಂದು ಹನುಮಾನ್ ಮೇಲಿರೋದು ದೇವಸ್ಥಾನ ಅಂತ ಕರೀತಾರ್ರಿ. ಅದರ ಪಕ್ಕದ ಒಳಗೆ ಒಂದು ಗಣಪತಿ ಮೂರ್ತಿ ಮತ್ತು ನಾಲ್ಕು ದೇವ್ರದ್ದು ಮೂರ್ತಿ ಒಂದೇ ಕಲ್ಲಿನ ಒಳಗೆ ಉದ್ಭವ ಆಗ್ಯದ. ಇದು ಬಹಳಷ್ಟು ಸಣ್ಣದಿತ್ತಂತ ಕಲ್ಲು. ಅಂದ್ರೆ ಸಿಕ್ಕಾಗ ಇದರ ಒಳಗೆ ಬರೀ ಹನುಮಂತ ದೇವ್ರದ್ದು ಮೂರ್ತಿ ಅಷ್ಟೇ ಇತ್ತಂತ. ಯಾವುದೇ ರೀತಿ ಬೆಳ್ಕೋತು ಹೋಲತ್ತಿತ್ತು ಅಂದ್ರೆ ಒಳಗೆ ಅದು ಒಂದು ಅದು ಆದಮೇಲೆ ಒಂದು ಗಣಪತಿ ಮತ್ತು ಮತ್ತು ನಾಲ್ಕು ದೇವ್ರದ್ದು ಮೂರ್ತಿ ಉದ್ಭವ ಆಗ್ಯದ ಅಂತ ಹೇಳಿ ಇಲ್ಲಿನ ಹಿರಿಯರು ನನಗೆ ಹೇಳ್ಯಾರ, ಹೇಳಿದರು. ಈ ದೇವಸ್ಥಾನ ಗುಡ್ಡದ ಮೇಲದ. ಇದರ ಸುತ್ತಮುತ್ತ ಇರುವಂಥ ಕೆಲವೊಂದು ಗುಡ್ಡದ ಮೇಲೆ ರಾಮ ಲಕ್ಷ್ಮಣ ಸೀತಾರು ವನವಾಸ ಬಂದ ಸಮಯದ ಒಳಗೆ ಬಂದು ಹೋದಂಥ ಸ್ಥಳ ಅದ ಅಂತ ಹೇಳಿ ಕೆಲವೊಂದು ಪ್ರತಿಭೆಗಳು ಕೇಳಿ ಬರ್ತಾವ. ಅದು ಅಲ್ಲದೆ ಈ ಕೊಡ್ಲಿ ಅನ್ನೋ ಊರ ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕು ಬರುವಂಥ ಒಂದು ಹಳ್ಳಿ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಕೊಡ್ಲಿ ಊರ ಒಡೆಯ ಹನುಮಾನ್ ದೇವಸ್ಥಾನ ಬಗ್ಗೆ ಇಷ್ಟ ಆಗಿತ್ತಂತಂದ್ರೆ ಮಾಹಿತಿ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.